ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಚಿಕ್ಕೋಡಿ ಜಿಲ್ಲೆ ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು. ಎಸಿ ಬೇಡ, ಎಸಿ ಬೇಡ, ಬೇಕೇ ಬೇಕು, ಬೇಕೇ ಬೇಕು. ಯಾದಕ್ಕಾಗಿ ಹೋರಾಟ? ಸರ್ಕಾರಂತೆ ಈ ಸರ್ಕಾರ, ಕಾನೂನಂತೆ ಈ ಕಾನೂನು, ಬೇಕೇ ಬೇಕು. ಯಾದಕ್ಕಾಗಿ ಹೋರಾಟ?
ನಾವು ಅಧಿವೇಶನ ಅಲ್ಲ, ಇವತ್ತು ನಾವು ಮೂವತ್ತು ವರ್ಷ ಆದ್ರೂ ನಾವು ಮನವಿ ಕೊಡ್ಕೋತ ಬಂದೀವಿ. ಆದರೂ ನಮ್ಮ ರಾಜ್ಯ ಸರ್ಕಾರ ಆಗಲಿ ಯಾರು ನಮ್ಗೆ ಸ್ಪಂದಿಸಲಿಲ್ಲ. ಅದಕ್ಕೆ ನಾವು ಇವತ್ತು ಆಟೋದವರು ನಾವು ರೋಡ್ ಕೇಳೋದು ಒಂದು ಬೃಹತ್ ಪ್ರ- ಪ್ರತಿಭಟನೆಯ ಮೂಲಕ ಮುಖಾಂತರ ನಿಮ್ಗೊಂದು ಈ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಅದಕ್ಕೆ ಸ್ವಲ್ಪ ನೀವು ಸರ್ಕಾರಕ್ಕೆ ಮುಟ್ಟಿಸುವಂತ ಒಂದು ಕೆಲಸ ಮಾಡ್ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಮಸ್ಕಾರ ವೀಕ್ಷಕರೇ, ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ ಕೋರುತ್ತಾ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಇವತ್ತು ಬೆಳಗ್ಗೆ ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಬಹುಶಃ ತಮಗೆಲ್ಲ ಗೊತ್ತಿರುವ ಹಾಗೆ ಆ, ಬೆಳಗಾಂ ಜಿಲ್ಲೆಯಲ್ಲಿರುವಂಥ ಒಂದು ಚಿಕ್ಕೋಡಿ ಉಪವಿಭಾಗದ ಒಂದು ವಿಷಯದ ಬಗ್ಗೆ ನಾನಿವತ್ತು ಮಾತನಾಡ್ತಾ ಇದ್ದೇನೆ. ವೀಕ್ಷಕರೇ, ಕಳೆದ ಮೂವತ್ತು ವರ್ಷಗಳಿಂದ ಈ ಒಂದು ಉಪವಿಭಾಗಕ್ಕೆ ಜಿಲ್ಲೆ ಜಿಲ್ಲೆಯ ಸ್ಥಾನಮಾನವನ್ನು ಕೊಡಬೇಕಂತೇಳಿ ಸಾಕಷ್ಟು ಹೋರಾಟಗಳು ನಡೆದು ಬಂದಿವೆ. ಆ ಹೋರಾಟದಲ್ಲಿ ಮೊಟ್ಟ ಮೊದಲಿಗೆ ಬರುವಂಥವರು ಸಂಗಪ್ಪ ಸವಳು. ತಮ್ಮ ಜೀವಿತಾವಧಿವರೆಗೂ ಕೂಡ ಈ ಒಂದು ಚಿಕ್ಕೋಡಿ ಉಪವಿಭಾಗವನ್ನು ಜಿಲ್ಲೆಯನ್ನಾಗಿ ಪರಿವರ್ತಿಸುವುದು ಅವರ ಉದ್ದೇಶವಾಗಿತ್ತು. ಬಟ್ ದುರಾದೃಷ್ಟವಾತ ಅವರು ನಮ್ಮೊಂದಿಗಿಲ್ಲ, ಇವತ್ತು ನಮ್ಮೊಂದಿಗಿಲ್ಲ. ಆದರೂ ಕೂಡ ಅವರು ಹಾಕಿಕೊಟ್ಟಂಥ ಒಂದು ಮಾರ್ಗ, ಹೋರಾಟದ ಮಾರ್ಗ ಇಂದಿಗೂ ಅಸ್ತಿತ್ವದಲ್ಲಿದೆ. ಬಹುಶಃ ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಚಿಕ್ಕೋಡಿ ನಗರದಲ್ಲಿ ಹಾಗೂ ಉಪವಿಭಾಗದಲ್ಲಿರುವಂಥ ಅನೇಕ ಸಂಘ ಸಂಸ್ಥೆಗಳು ಈ ಒಂದು ಜಿಲ್ಲೆಯ ಸ್ಥಾನಮಾನಕ್ಕಾಗಿ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸಾಕಷ್ಟು ಹೋರಾಟಗಳನ್ನು ಅತಿ ಸೀರಿಯಸ್ ಆಗಿ ಪ್ರಾರಂಭ ಮಾಡಿದ್ದನ್ನು ನಾವು ನೋಡಿದರೆ ತುಂಬ ಸಂತೋಷವಾಗುತ್ತೆ. ಅದರಲ್ಲಿ ಸುರೇಶ್ ಬ್ಯಾಕೂಡ್ ಅವರು, ಆಮೇಲೆ ಹಂಜಿ ಸರ್ ಅವರು, ಆಮೇಲೆ ಸಂಜು ಬಡಿಗೇರಿ ಅವರು, ಚಂದ್ರಕಾಂತ್ ಹುಕ್ಕೇರಿ ಅವರು, ಕೃಷ್ಣ ಅವರು, ಆಮೇಲೆ ನಾಗೇಶ್ ಮಾಳಿಯವರು, ಹೀಗೆ ಈ ಒಂದು ನಾವು ಹೆಸರನ್ನು ಹೇಳ್ತಾ ಹೋದರೆ ಸೈಯದ್ ಅಶ್ಫಾಕ್ ಅವರು, ಹೀಗೆ ನಾವು ಹೆಸರನ್ನು ಹೇಳ್ ಹೇಳ್ತಾ ಹೋದರೆ ಅದು ದೊಡ್ಡ ಲಿಸ್ಟನ್ನ ಆಗಿಬಿಡುತ್ತೆ. ಅದಾಗಿಯೂ ಕೂಡ ಈವರೆಗೆ ಮೂವತ್ತು ವರ್ಷಗಳಿಂದ ನಮ್ಮ ಒಂದು ಈ ಚಿಕ್ಕೋಡಿ ಜಿಲ್ಲೆಗೆ ಸ್ಥಾನಮಾನ ಸಿಗ್ತಾ ಇಲ್ಲ. ಇದಕ್ಕೆ ರಾಜಕೀಯ ಪೊಲಿಟಿಕ್ಸ್, ರಾಜಕೀಯ ಒಂದು ಹುನ್ನಾರ ಏನಿದೆ ನೋಡಿ, ಇದರ ಹಿಂದೆ ಕೆಲಸ ಮಾಡ್ತಾ ಇದೆ. ಇನ್ ಕೇಸ್ ರಾಜಕೀಯ ಒಂದು ಬೆಂಬಲ ಈ ಒಂದು ಹೋರಾಟಕ್ಕೆ ಸಿಕ್ಕಿದ್ದೇ ಆದರೆ ಈಗಾಗಲೇ ನಮ್ಮ ಜಿಲ್ಲೆ ಚಿಕ್ಕೋಡಿಯು ನಮ್ಮ ಉಪವಿಭಾಗ ಜಿಲ್ಲೆ ಆಗಿ ಹೋಗ್ತಿತ್ತು. ಬಟ್ ಈ ರಾಜಕೀಯ ಹಿತಾಸಕ್ತಿಗಳು ತಮ್ಮ ಹಿತಾಸಕ್ತಿಗಳ ಕಾರಣಕ್ಕಾಗಿ, ತಮ್ಮ ಸ್ವಾರ್ಥಕ್ಕಾಗಿ ಚಿಕ್ಕೋಡಿ ಉಪವಿಭಾಗವನ್ನು ಜಿಲ್ಲೆಯನ್ನಾಗಿ ಪರಿವರ್ತಿಸುವಲ್ಲಿ ಹಿಂದೇಟು ಹಾಕ್ತಾ ಇದ್ದಾರೆ ಅನ್ನೋದನ್ನು ನಾವಿಲ್ಲಿ ಹೇಳ್ಬೋದಾಗಿದೆ. ಆಮೇಲೆ ಈ ರಾಜಕೀಯ ಯಾವ ಮಟ್ಟಕ್ಕೆ ಬರುತ್ತಂದರೆ, ಫಾರ್ ಎಕ್ಸಾಂಪಲ್ ಈಗ ನಾವು ಚಿಕ್ಕೋಡಿ ಉಪವಿಭಾಗನ ಜಿಲ್ಲೆಯನ್ನಾಗಿ ನಾವು ಕೇಳಿದರೆ ಇನ್ನೊಬ್ಬ ತಾಲೂಕಿನವರು ನಮಗೂ ಜಿಲ್ಲೆ ಕೂಡ ಬೇಕು ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಹುಟ್ಟಾಕ್ತಾರೆ. ಇದು ರಾಜಕೀಯ ಹುನ್ನಾರ ಅಂತಲೇ ನಾವು ಹೇಳ್ಬೋದು. ಕಾರಣ, ಯಾವಾಗ ಈ ಒಂದು ಜಿಲ್ಲೆಯ ಸ್ಥಾನಮಾನಗಳನ್ನು ಅಥವಾ ಜಿಲ್ಲೆಗಳನ್ನು ನಿರ್ಮಾಣ ಮಾಡುವಂಥ ಒಂದು ವಿಷಯ ಬಂತು, ಆವಾಗ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ರಾಜ್ಯ ಸರ್ಕಾರದವರು ರಚನೆಯನ್ನು ಸಮಿತಿ ಮಾಡ್ ಸಮಿತಿಯನ್ನು ರಚನೆ ಮಾಡಿಬಿಟ್ಟು ಯಾವ್ಯಾವ ನಗರಗಳು, ಪಟ್ಟಣಗಳು, ಉಪವಿಭಾಗಗಳು ಜಿಲ್ಲೆ ಆಗಬೇಕಂದಾಗ ನಮ್ಮ ಚಿಕ್ಕೋಡಿ ಜ ಉಪವಿಭಾಗ ಕೂಡ ಜಿಲ್ಲೆಯ ಸ್ಥಾನಮಾನಕ್ಕೆ ಅರ್ಹತೆಯನ್ನು ಹೊಂದಿದೆ ಅನ್ನುವಂಥ ಒಂದು ವರದಿಯನ್ನು ಕೂಡ ಸರ್ಕಾರಕ್ಕೆ ಸಲ್ಲಿಸ್ತದೆ. ಅಂದರೆ ಈ ಒಂದು ವರದಿಯಲ್ಲಿ ಸಾಕಷ್ಟು ವಿಷಯಗಳನ್ನು ಪರಿಗಣಿಸಿ ಜಿಲ್ಲಾ ಸ್ಥಾನಮಾನಕ್ಕೆ ಒಂದು ಸಮಿತಿ ತನ್ನ ವರದಿಯನ್ನು ಸಲ್ಲಿಸ್ತದೆ. ಇದು ಒಂದು ನಿಯಮ. ಹಾಗಾದರೆ ಮೊಟ್ಟ ಮೊದಲಿಗೆ ಬರುವಂಥದ್ದು ಜಾಗ್ರಫಿ ಜಾಗ್ರಫಿಕಲ್ ಡಿಸ್ಟೆನ್ಸ್ ಏನಿದೆ ನೋಡಿ, ಅದನ್ನು ಅವರು ನೋಡ್ತಾರೆ. ಈಗ ನಾವು ಬೆಳಗಾಂ ಜಿಲ್ಲೆಯನ್ನು ನಾವು ತಗೊಂಡ್ರೆ ಅತಿ ಕಟ್ಟ ಕಡೆಯ ತಾಲೂಕು ಅಥಣಿ ಅಂತ ಬರುತ್ತೆ. ಅಲ್ಲಿಂದ ನಾವು ಸುಮಾರು ಇನ್ನೂರ ಐವತ್ತು ಕಿಲೋಮೀಟರ್ವರೆಗೂ ಕೂಡ ಪ್ರಯಾಣ ಮಾಡೋಕ್ಕಾಗತ್ತೆ. ಅಂದರೆ ಜಿಯೋಗ್ರಫಿಕಲಿ ಈ ಒಂದು ಚಿಕ್ಕೋಡಿ ಉಪವಿಭಾಗ ಸೆಂಟ್ರಲ್ ಪ್ಲೇಸ್, ಕೇಂದ್ರ ಸ್ಥಾನವಾಗಿರುವುದರಿಂದ ಚಿಕ್ಕೋಡಿ ಉಪವಿಭಾಗ ಜಿಲ್ಲೆಗೆ ಒಂದು ಅರ್ಹತೆಯನ್ನು ಹೊಂದಿದೆ ಅನ್ನುವಂಥ ಒಂದು ವರದಿಯನ್ನು ಕೂಡ ಆ ಒಂದು ಸಮಿತಿ ಸಲ್ಲಿಸಿದೆ. ಅದೇ ರೀತಿಯಾಗಿ ಈ ಒಂದು ವರದಿಯ ಪ್ರಕಾರ ರಾಜ್ಯ ಸರ್ಕಾರಗಳು ಕೂಡ ಮಾಡ್ತೀವಿ ಅನ್ನುವಂಥ ಒಂದು ಘೋಷಣೆಯನ್ನು ಕಂಟಿನ್ಯೂಸ್ ಆಗಿ ತಾವು ಹೇಳ್ತಾನೆ ಬಂದರು, ಬಟ್ ಈವರೆಗೆ ಆಗಲಿಲ್ಲ. ಇವತ್ತಿನ ಒಂದು ದಿನಮಾನದಲ್ಲಿ ನಾವು ನೋಡೋದಾದರೆ ಹೋರಾಟ ಎಷ್ಟೊಂದು ತೀವ್ರವಾಗಿದೆ ಅಂದರೆ ಬಹುಶಃ ಜಿಲ್ಲೆ ಆಗುವವರೆಗೂ ಈ ಹೋರಾಟ ಮುಂದಿನ ದಿನಗಳಲ್ಲಿ ಇನ್ನಷ್ಟು ತೀವ್ರಗತಿಯಲ್ಲಿ ಸ್ವರೂಪ ತನ್ನ ಪಡೀತದೆ ಅನ್ನುವಂಥದ್ದು ನನಗೆ ಅನಿಸ್ತಾ ಇದೆ. ಅದೇನೇ ಇರಲಿ, ಈ ಒಂದು ಹೋರಾಟಕ್ಕೆ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡುತ್ತಿರುವಂಥ ನಾಗೇಶ್ ಮಾಳಿ ಆಯಿತು, ಸುರೇಶ್ ಬ್ಯಾಕುಡೆ, ಹಂಜಿ ಸರ್ ಅವರು, ಸಂಜು ಬಡಿಗೇರವರು, ಚಂದ್ರಕಾಂತ್ ಹುಕ್ಕೇರಿ ಅವರು, ಆಮೇಲೆ ಇನ್ನೂ ಅನೇಕ ಕೃಷ್ಣ ಅವರು, ಹೀಗೆ ಈ ಲಿಸ್ಟ್ ಈ ಒಂದು ಹೋರಾಟಗಾರರ ಒಂದು ಪ್ರ ಅವರ ಹೋರಾಟಗಾರರ ಒಂದು ಹೋರಾಟಕ್ಕೆ ಪ್ರತಿಫಲ ಸಿಗಲಿ ಅಂತ ಹೇಳಿಬಿಟ್ಟು ನಾನು ಈ ಕಾರ್ಯಕ್ರಮ ಮುಗಿಸ್ತೇನೆ. ಆ ಕುರಿತು ಕೆಲವೊಂದು ವಿಡಿಯೋಗಳನ್ನು ಈ ಸಂದರ್ಭದಲ್ಲಿ ನಾನು ನಿಮಗೆ ಹಾಕ್ತೇನೆ, ದಯವಿಟ್ಟು ವೀಕ್ಷಿಸಿ. Thank you.
ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಯಾತಕ್ಕಾಗಿ ಹೋರಾಟ? ಜಿಲ್ಲೆಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ಜಿಲ್ಲೆಗಾಗಿ ಹೋರಾಟ. ಬೇಕೇ ಬೇಕು, ಇಲ್ಲೇ ಬೇಕು, ಬೇಕೇ ಬೇಕು, ಬೇಕು.